ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಕೆಲವೊಂದು ಸರ್ಕಾರಗಳಿಗೆ, ಅದರಲ್ಲೂ ಪ್ರಮುಖವಾಗಿ ನಮ್ಮ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸದ್ಯಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹಾಕಿರೋದ್ರಿಂದ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಹಣ ಹೊಂದಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಯಾವ ರೀತಿ ಸರ್ಕಾರದ ಬೊಕ್ಕಸಕ್ಕೆ ಹಣ ತರಬೇಕು ಅನ್ನುವಂಥ ಒಂದು ಚಿಂತನೆಯಲ್ಲೇ ಸರ್ಕಾರ ಮುಳುಗೋಗ್ಬಿಟ್ಟಿದೆ. ಹಾಗಾಗಿ ಸಾಕಷ್ಟು ಸಂದರ್ಭಗಳಲ್ಲಿ ಬೇರೆ ಬೇರೆ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡಿದೆ. ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಮದ್ಯದ ಬೆಲೆಯನ್ನು ಕೂಡ ಜಾಸ್ತಿ ಮಾಡಿದೆ. ಹೀಗೆ ಹೆಂಗಾದ್ರೂ ಮಾಡಿ ಬೊಕ್ಕಸಕ್ಕೆ ಹಣ ತರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಳುಗೋಗಿದೆ. ಇದರ ನಡುವೆ ಒಂದು ವಿಚಾರ ಹರಿದಾಡ್ತಾ ಇದೆ. ಏನಪ್ಪಾ ಅಂತಂದ್ರೆ, ಈ ಒಂದು ದೇವಸ್ಥಾನಗಳ ಹುಂಡಿಗಳಲ್ಲಿರುವಂತ ಹಣ ಆಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಅಂತ ಹೇಳಿ ಭಕ್ತರು ಕೊಡುವಂತ ಕಾಣಿಕೆ ಹಣ ಏನಿರುತ್ತೆ ಅದನ್ನ ಕೂಡ ಬಳಸಿಕೊಳ್ಳುವಂಥ, ಅಂದ್ರೆ ಸರ್ಕಾರದ ಉದ್ದೇಶಗಳಿಗೆ ಬಳಸಿಕೊಳ್ಳುವಂಥ ಒಂದು ಪ್ಲಾನ್ ನಡೀತಾ ಇದೆ ಅನ್ನುವಂಥ ಒಂದು ವಿಚಾರ ಸದ್ಯಕ್ಕೆ ಹರಿದಾಡ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಹೈಕೋರ್ಟ್ ಮಧ್ಯ ಪ್ರವೇಶ ಮಾಡಿದೆ. ಹೇಗೆ ಅಂತಂದ್ರೆ ನೋಡಿ, ಕೆಲವೊಂದು ಸರ್ಕಾರಗಳಿಗೆ ರಸ್ತೆ ರಿಪೇರಿಗೆ ಆಗ್ಲಿ, ಮೂಲ ಸೌಕರ್ಯವನ್ನ ಕಲ್ಪಿಸೋದಕ್ಕಾಗ್ಲಿ ಹಣ ಇಲ್ಲ. ಆದ್ರೆ ದೇವಸ್ಥಾನಗಳ ದುಡ್ಡಿನ ಮೇಲೆ ಕಣ್ಣು ಹೋಗ್ತಾ ಇರೋದನ್ನ ಹೈಕೋರ್ಟ್ ಮನಗಂಡಿದೆ. ದೇವಸ್ಥಾನಗಳ ದುಡ್ಡನ್ನ ಹೀಗೆಲ್ಲಾ ಖರ್ಚು ಮಾಡುವ ಸರ್ಕಾರಗಳಿಗೆ ಹೈಕೋರ್ಟ್ ಬಿಸಿ ಮುಟ್ಟಿಸಿದೆ. ದೇವಸ್ಥಾನದಲ್ಲಿ ಭಕ್ತರು ನೀಡುವಂತಹ ದುಡ್ಡು ದೇವರಿಗೆ ಮಾತ್ರ ಸೇರಿದ್ದು, ಅದು ದೇವಸ್ಥಾನದ ದುಡ್ಡು, ಅದನ್ನ ಸರ್ಕಾರ ಮುಟ್ಟೋ ಹಾಗಿಲ್ಲ ಅಂತ ಹೇಳಿ ಹೈಕೋರ್ಟ್ ಸರ್ಕಾರಕ್ಕೆ ತಾಕೀತನ್ನ ಮಾಡಿದೆ. ಇದಾಗ್ಲೇ ಇದೇ ರೀತಿಯ ತೀರ್ಪನ್ನ ಹಿಂದೆ ತಮಿಳುನಾಡಿನ ಹೈಕೋರ್ಟ್ ಕೂಡ ಕೊಟ್ಟಿತ್ತು. ಅಲ್ಲೂ ಕೂಡ ಇದೇ ರೀತಿಯಾಗಿ ದೇವಸ್ಥಾನದ ದುಡ್ಡನ್ನ ಸರ್ಕಾರ ತನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಿಕೊಳ್ಳೋ ಪ್ಲಾನ್ ಮಾಡಿತ್ತು. ಅದನ್ನ ಮನಗಂಡಂತ ತಮಿಳುನಾಡಿನ ಹೈಕೋರ್ಟ್ ಕೂಡ ನಿರ್ಬಂಧವನ್ನ ಹೇರಿತ್ತು, ಯಾವುದೇ ಕಾರಣಕ್ಕೂ ದೇವಸ್ಥಾನದ ದುಡ್ಡನ್ನ ಮುಟ್ಟಂಗಿಲ್ಲ ಅಂತ ಹೇಳಿ. ಇದೀಗ ಹಿಮಾಚಲ ಪ್ರದೇಶದ ಹೈಕೋರ್ಟ್ ಕೂಡ ಇದೇ ತೀರ್ಪನ್ನ ಹೊರಡಿಸಿತ್ತು. ಈಗ ಎಲ್ಲಾ ರಾಜ್ಯಗಳಿಗೂ ಕೂಡ ಅದು ಅನ್ವಯವಾಗುವಂತಹ ಸಾಧ್ಯತೆಗಳಿದೆ. ಸೊ ಗೊತ್ತಿಲ್ಲ, ನಮ್ಮ ಕರ್ನಾಟಕದ ಮುಜರಾಯಿ ಇಲಾಖೆಗೆ ಒಳಪಟ್ಟಿರುವಂತಹ ದೇವಸ್ಥಾನಗಳ ದುಡ್ಡು ಅದು ಸರ್ಕಾರಕ್ಕೆ ಸಂಬಂಧಪಟ್ಟಿರೋ ದುಡ್ಡು ಅಂತ ಹೇಳಿ ಹೇಳ್ತಾರೆ. ಗೊತ್ತಿಲ್ಲದ ಹಾಗೆ, ಅಂದ್ರೆ ಸಾರ್ವಜನಿಕರಿಗೆ ಮಾಹಿತಿ ಇಲ್ಲದ ಹಾಗೆ ಆ ದೇವಸ್ಥಾನಕ್ಕೆ ಬಂದಿರುವಂತಹ ದೇಣಿಗೆ ಆಗಿರ್ಬೋದು ಅಥವಾ ಒಂದು ಹುಂಡಿಯನ್ನ ಓಪನ್ ಮಾಡಿದಾಗ ಸಿಗುವಂತ ಹಣ ಆಗಿರ್ಬೋದು, ಒಂದ್ ಸ್ವಲ್ಪ ದಿನಗಳ ಮಟ್ಟಿಗೆ ಅಂದ್ರೆ ಹಣಕಾಸಿನ ಒಂದು ನಿರ್ವಹಣೆ ಮಾಡೋದಕ್ಕೆ ಬಜೆಟ್ ನಲ್ಲಿ ಹಣ ಬಂದಾಗ ಎಷ್ಟು ಹಣವನ್ನ ವಾಪಸ್ ಇಸ್ಕೊಂಡಿರ್ತಾರೋ ಅಷ್ಟೇ ಹಣವನ್ನ ವಾಪಸ್ ಮತ್ತೆ ಪುನಃ ದೇವಸ್ಥಾನ ಕೊಡೋ ರೀತಿಯಾಗಿ ಒಂದಷ್ಟು ಪ್ಲಾನ್ಗಳನ್ನಂತೂ ಮಾಡ್ಕೊಂಡಿರ್ತಾರೆ. ಬಟ್ ಅದು ಸಾರ್ವಜನಿಕರ ಗಮನಕ್ಕೆ ಬಂದಿರೋದಿಲ್ಲ ಅಂಡ್ ಅದು ಹೊರಗಡೆ ಎಲ್ಲೂ ವಿಚಾರ ಗೊತ್ತಾಗ್ಲಿಕ್ಕಿಲ್ಲ.
ಆದರೆ ಇದನ್ನು ಸೂಕ್ಷ್ಮವಾಗಿ ಹೈಕೋರ್ಟ್ಗಳು ಗಮನಿಸ್ತಾ ಇರುತ್ತೆ. ಹಾಗಾಗಿ ದೇವಾಲಯಗಳಿಗೆ ದೇಣಿಗೆ ನೀಡುವವರು ದೇವಾಲಯ ಮತ್ತೆ ಧಾರ್ಮಿಕ ಮನೋಭಾವದಿಂದ ದೇಣಿಗೆಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಅದು ದೇವರಿಗೆ ಸೇರ್ಬೇಕಾಗಿರೋ ದುಡ್ಡು ಒಂದು ಭಕ್ತಿಯಿಂದಲೋ ಅಥವಾ ಎಷ್ಟೋ ಕಷ್ಟಪಟ್ಟು ದೇವರಿಗೆ ಒಂದು ಹರಕೆ ರೂಪದಲ್ಲಿ ತೀರಿಸಿರ್ತಾರೆ. ಅದು ಒಂದು ಧಾರ್ಮಿಕ ಭಾವನೆ. ಆ ಹಣ ಇರೋದು ಧಾರ್ಮಿಕ ಉದ್ದೇಶಗಳಿಗಾಗಿ ಅಥವಾ ದೇವಾಲಯದ ನಿರ್ವಹಣೆಗೆ ಮಾತ್ರ ಬಳಸಬೇಕು ಅನ್ನುವಂಥ ಕಾರಣಕ್ಕಾಗಿ. ಈಗ ದೇವಸ್ಥಾನಗಳಲ್ಲಿ ಹಬ್ಬ ಹರಿದಿನಗಳು ಬಂದಾಗ ವಿಶೇಷ ಪೂಜೆಗಳನ್ನ ಮಾಡ್ತಾರೆ, ಅಲ್ಲಿ ಅಲಂಕಾರಕ್ಕೆ ಬಳಸ್ಕೊಳ್ತಾರೆ. ಮತ್ತೆ ವಿಶೇಷ ಸೇವೆ ಅಂತ ಹೇಳಿ ಮಾಡಿದಾಗ, ದೇವಸ್ಥಾನಗಳಿಂದ ಮಾಡಿದಾಗ ಅದನ್ನ ಆ ದುಡ್ಡನ್ನ ಅಲ್ಲಿ ಬಳಸ್ಕೊಳ್ತಾರೆ. ಇನ್ನು ದೇವಸ್ಥಾನಗಳಲ್ಲಿ ಏನಾದ್ರೂ ಪಾಳ್ ಬಿದ್ದು ಹೋಗಿದ್ರೆ, ಏನಾದ್ರೂ ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ಬೇರೆ ಬೇರೆ ಇನ್ನೂ ದೇವಸ್ಥಾನಗಳನ್ನ ಅಭಿವೃದ್ಧಿ ಪಡಿಸಬೇಕು ಅನ್ನುವ ಕಾರಣಗಳಿಗೆ ಮಾತ್ರ ದೇವಸ್ಥಾನದ ದುಡ್ಡನ್ನ ಬಳಸ್ಕೋಬಹುದು. ಅವುಗಳನ್ನ ವಾಣಿಜ್ಯವಾಗಿ ಬಳಸಲಾಗುವುದಿಲ್ಲ ಅಂತ ಹೇಳಿ ಕೋರ್ಟ್ ಹೇಳಿಕೆಯನ್ನ ಕೊಟ್ಬಿಟ್ಟಿದೆ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ. ಹಿಮಾಚಲ ಪ್ರದೇಶದಲ್ಲಿರುವಂತ ಇಂಡಿ ಮೈತ್ರಿಕೂಟದ ಸರ್ಕಾರ ದೇವಸ್ಥಾನದ ದುಡ್ಡನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ತಾ ಇದೆ ಅನ್ನುವಂಥ ಆರೋಪ ಇರುವ ಹಿನ್ನೆಲೆ ಈ ಬಗ್ಗೆ ನ್ಯಾಯಾಲಯದಲ್ಲಿ ಅರ್ಜಿ ಕೂಡ ಸಲ್ಲಿಕೆಯಾಗಿತ್ತು. ಅಂದ್ರೆ ಈಗ ಇಂಥ ವಿಚಾರಗಳು ನಡೀತಾ ಇದ್ದಾಗ ಸಾಮಾಜಿಕ ಹೋರಾಟಗಾರರು ಅದನ್ನ ನೋಡ್ಕೊಂಡೇನ್ ಕಣ್ಮುಚ್ಕೊಂಡು ಕುತ್ಕೊಳ್ಳಲ್ಲ. ಸೊ ಹಂಗಾಗಿ ಈ ತರದ ವಿಚಾರಗಳು ಗಮನಕ್ಕೆ ಬಂದಾಗ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಕಲೆಕ್ಟ್ ಮಾಡಿ ನ್ಯಾಯಾಲಯದಲ್ಲಿ ಒಂದು ಅರ್ಜಿಯನ್ನ ಹಾಕೊಳ್ತಾರೆ, ಒಂದು ರಿಟ್ ಅರ್ಜಿಯನ್ನ ಹಾಕೊಳ್ತಾರೆ, ಅಥವಾ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಒಂದು ಅರ್ಜಿಯನ್ನ ಹಾಕೊಳ್ತಾರೆ. ಅಂದ್ರೆ ಇದೆಲ್ಲವೂ ಕೂಡ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತಹ ಹಣ ಅಥವಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಒಂದು ಸೆಕ್ಷನ್ ಯಾವ್ದಿದೆ, ಸೊ ಅದನ್ನ ಕೂಡ ಹಾಕೊಳ್ತಾರೆ. ಸೊ ಇದನ್ನ ಕೋರ್ಟ್ ಅಥವಾ ಅರ್ಜಿ ಹಾಕಿದಾಗ ಅದರ ಸತ್ಯಾಸತ್ಯತೆಗಳನ್ನ ಪರಿಶೀಲನೆ ಮಾಡತ್ತೆ, ಡಾಕ್ಯುಮೆಂಟ್ಗಳು ಸರಿಯಾಗಿದೆಯಾ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳತ್ತೆ. ಸೊ ಈ ಹಿಂದೆ ದೇವಾಲಯದ ನಿಧಿಯನ್ನ ಬಳಸಿಕೊಂಡು ಮದುವೆ ಮಂಟಪವನ್ನ ನಿರ್ಮಿಸೋದಕ್ಕೆ ತಮಿಳುನಾಡಿನ ಸರ್ಕಾರ ಮುಂದಾಗಿತ್ತು. ಆಗ್ಲೂ ಕೂಡ ಕೋರ್ಟ್ ಇದೇ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಇದೀಗ ಹಿಮಾಚಲ ಪ್ರದೇಶದ ಹೈಕೋರ್ಟ್ ಕೂಡ ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟಿದೆ. ದೇವಾಲಯದ ನಿಧಿ ದೇವರಿಗೆ ಮಾತ್ರ ಸೇರಿದ್ದು, ಸರ್ಕಾರಿ ಉದ್ದೇಶಗಳಿಗಾಗಿ ಅದನ್ನ ಬಳಸ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿ ನ್ಯಾಯಮೂರ್ತಿಗಳಾದಂತಹ ವಿವೇಕ್ ಸಿಂಗ್ ಠಾಕೂರ್ ಹಾಗೆ ರಾಕೇಶ್ ಕ್ಲೈಂತ್ಲಾ ಅವರ ವಿಭಾಗೀಯ ಪೀಠ ಹೇಳಿದೆ. ಇನ್ನ ದೇವಾಲಯಗಳಿಗೆ ದಾನ ಮಾಡುವ ನಿಧಿ ಮತ್ತೆ ಆಸ್ತಿ ದೇವರಿಗೆ ಸೇರಿದ್ದು, ಆದ್ರಿಂದ ದೇವರು ಅದರ ನಿಜವಾದ ಮಾಲೀಕನೇ ಹೊರತು ಸರ್ಕಾರ ಅಲ್ಲ. ದೇವಾಲಯಗಳು ಲಾಭ ಗಳಿಸುವ ಸಂಸ್ಥೆಗಳಲ್ಲ, ಮತ್ತೆ ಅವುಗಳ ನಿಧಿಗಳು ಹಿಂದೂ ಧಾರ್ಮಿಕ ಮತ್ತೆ ದತ್ತಿ ಕಾಯ್ದೆಯ ವಿವಿಧ ಭಾಗಗಳಲ್ಲಿ ವಿವರಿಸಿರುವಂತಹ ಶಾಸನಬದ್ಧ ಉದ್ದೇಶಗಳ ಒಳಗೆ ಇರಬೇಕು ಅಂತ ಹೇಳಿ ಕೋರ್ಟ್ ಇದಾಗಲೇ ಹೇಳಿಕೆಯನ್ನ ಕೊಟ್ಬಿಟ್ಟಿದೆ. ಅಂದ್ರೆ ಒಂದು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡಿದೆ. ಈಗ ಒಂದು ಕಾಯ್ದೆ ಅಂತ ಇದೆ, ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆಯಲ್ಲಿ ಅದೆಲ್ಲವನ್ನ ನಿರ್ವಹಣೆ ಮಾಡ್ಲಾಗತ್ತೆ. ಸೊ ಆ ಒಂದು ಕಾಯ್ದೆ ಕೂಡ ಇದೆ. ಆ ಕಾಯ್ದೆಯಲ್ಲಿ ದೇವಸ್ಥಾನಕ್ಕೆ ಬರುವಂತ ಭಕ್ತರು ಕೊಡುವಂತ ಕಾಣಿಕೆ ದುಡ್ಡುಗಳನ್ನ ಯಾವ್ಯಾವ ಕೆಲಸಗಳಿಗೆ ಬಳಸ್ಕೋಬೇಕು ಅನ್ನುವಂಥ ಒಂದಷ್ಟು ವಿವರಣೆಗಳು ಆ ಕಾಯ್ದೆಯಲ್ಲಿದೆ. ಆ ಕಾಯ್ದೆಯ ಪ್ರಕಾರವೇ ಅದೆಲ್ಲವೂ ಕೂಡ ನಡೀಬೇಕು. ಹಾಗಿದ್ರೆ ಧಾರ್ಮಿಕ ಮತ್ತು ದತ್ತಿ ಕಾಯ್ದೆಯಲ್ಲಿ ಯಾವೆಲ್ಲ ಅಂಶಗಳನ್ನ ನಾವು ನೋಡ್ಬೋದು ಅನ್ನೋದಾದ್ರೆ ನೋಡಿ, ಸರ್ಕಾರಕ್ಕೆ ಹಿಂದೂ ಧಾರ್ಮಿಕ ಸಂಸ್ಥೆಗಳನ್ನ ಮೇಲ್ವಿಚಾರಣೆ ಮಾಡೋಕೆ ಅಧಿಕಾರ ನೀಡುತ್ತೆ.
ಆದ್ರೆ ರಾಜ್ಯವು ದೇವಾಲಯದ ನಿಧಿಯನ್ನ ಭಕ್ತರು ಅಥವಾ ದಾನಿಗಳು ಬಯಸಿದ ಹಾಗೆ ಧಾರ್ಮಿಕ ಉದ್ದೇಶಗಳಿಗಾಗಿ ಮಾತ್ರ ಬಳಸೋದನ್ನ ಖಚಿತಪಡಿಸ್ಕೊಳ್ಬೇಕಾಗಿದೆ. ಅಂದ್ರೆ ನಾವು ಭಕ್ತರು, ಈಗ ಒಂದು ಊರ್ನಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಇಟ್ಕೊಳ್ಳಿ, ಆ ದೇವಸ್ಥಾನಕ್ಕೆ ಇಡೀ ಊರಿನ ಭಕ್ತರೆಲ್ಲರೂ ಕೂಡ ಕಾಣಿಕೆಗಳನ್ನ ಹಾಕ್ತಾರೆ. ಸೊ ಆ ದೇವಸ್ಥಾನದಕ್ಕೆ ಇಡೀ ಊರಿನ ಒಂದಷ್ಟು ಪ್ರಮುಖವಾದಂತಹ ಮುಖಂಡರುಗಳು ಒಂದು ದೇವಸ್ಥಾನಕ್ಕೆ ಒಂದು ಆಡಳಿತ ಮಂಡಳಿ ಅಂತ ಹೇಳಿ ನೇಮಕ ಆಗಿರುತ್ತೆ, ಅದಕ್ಕೊಂದು ಒಂದಷ್ಟು ಜನ ಅಧ್ಯಕ್ಷರು ನೇಮಕ ಆಗಿರ್ತಾರೆ. ಸೊ ಅವರ ಸಮ್ಮುಖದಲ್ಲಿ ಆ ದೇವಸ್ಥಾನದ ಕೆಲಸಗಳಿಗೆ ಹಣವನ್ನ ಬಳಸ್ಕೋಬೇಕಾ ಬೇಡವಾ ಅನ್ನುವಂಥ ಒಂದು ಪರ್ಮಿಷನ್ ಅನ್ನ ತೆಗೆದುಕೊಳ್ಳೋ ಒಂದು ಚರ್ಚೆ ನಡೆಯುತ್ತೆ. ಅಲ್ಲಿ ಓಕೆ ಆದ್ರೆ ಮಾತ್ರ ಅದನ್ನ ದೇವಸ್ಥಾನದ ಕೆಲಸಗಳಿಗೆ ಬಳಸ್ಕೊಳ್ತಾರೆ, ಅದರ್ವೈಸ್ ಯಾವುದೇ ಕೆಲಸಗಳಿಗೂ ಬಳಸ್ಕೊಳ್ಳೋಕೆ ಅನುಮತಿಯನ್ನ ಕೊಡ ಹಂಗಿಲ್ಲ. ಸೊ ಆ ಥರ ಕೊಡುಗೆಗಳನ್ನ ದೇವಾಲಯದ ಉತ್ಸವಗಳಾಗಿರ್ಬೋದು, ನಿರ್ವಹಣೆ ಅಥವಾ ದೇವಾಲಯಗಳ ಅಭಿವೃದ್ಧಿಗೆ ಮಾತ್ರ ಬಳಸಬೇಕೇ ಹೊರತು ಅದನ್ನ ಸರ್ಕಾರಿ ಉದ್ದೇಶಗಳಿಗಾಗಿ ಅಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಧಾರ್ಮಿಕ ದತ್ತಿ ಕಾಯ್ದೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ಅದು ನಮ್ಮ ಕರ್ನಾಟಕ ಆದ್ರೂ ಸರಿ, ಬೇರೆ ಯಾವುದೇ ರಾಜ್ಯ ಆದ್ರೂ ಸರಿ, ಈ ದೇವಸ್ಥಾನದ ದುಡ್ಡನ್ನ, ದೇವರ ದುಡ್ಡನ್ನ, ಭಕ್ತರು ಕೊಡುವ ಕಾಣಿಕೆಯ ದುಡ್ಡನ್ನ ಸರ್ಕಾರ ತನ್ನ ಲಾಭಕ್ಕಾಗಿ ಬಳಸಿಕೊಳ್ಳುವ ಹಾಗಿಲ್ಲ. ಹಾಗೆ ಬಳಸಿಕೊಂಡಿದ್ದೇ ಆದಲ್ಲಿ ಹೈಕೋರ್ಟ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳೋದು ಗ್ಯಾರಂಟಿ.